ಅಪ್ಪ, ಇಷ್ಟೊಂದು ಜಾಸ್ತಿನಾ?
ಜಾಸ್ತಿ ಮಗನೇ, ಜಾಸ್ತಿ ಈ ಮನೆತನದ ಹೆಗ್ಗುರುತು. <laughs> ರಾವ್ ಅವರೇ, ದೀಪಾವಳಿ ಶುಭಾಶಯಗಳು, ದೀಪಾವಳಿ ಶುಭಾಶಯಗಳು, ದೀಪಾವಳಿ ಶುಭಾಶಯಗಳು, ದೀಪಾವಳಿ ಶುಭಾಶಯಗಳು, ದೀಪಾವಳಿ ಶುಭಾಶಯಗಳು. ಇನ್ನೂ 10 ಮೂಟೆ DAP. ಜೀವನದ ಫಲ ಯಾವಾಗಲೂ ಜಾಸ್ತಿ ಇರಬೇಕು.
ಏನು ಎಲ್ಲ DAP ಬೆಳೆಗೆ ಒಂದೇ ಸಾರಿ ಸಿಗುತ್ತಾ? ಪರಿಣಾಮ ಅರ್ಧಂಬರ್ಧ ಪೋಷಣೆ. ಅದಕ್ಕೆ Gromor Nano DAP, ಜಾಸ್ತಿ ಅಲ್ಲ, ಸರಿಯಾದ DAP ಪೋಷಣೆ. ಈಗ DAPಯ ಮೂಟೆ ಮಾಡಿ ಕಮ್ಮಿ, ಆಮೇಲೆ ನೀಡಿ Gromor Nano DAPಯ ಶಕ್ತಿ. Gromor Nano DAP, ಜಾಸ್ತಿ ಅಲ್ಲ, ಸರಿಯಾದ ಪೋಷಣೆ.